ನೋಡಿ, ಕಾಂಗ್ರೆಸ್ನಲ್ಲಿ ಈ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ನಡೀತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟರ್ನಲ್ ಡೆವಲಪ್ಮೆಂಟ್ಸ್ ಆಗಿದೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಕೂಡ ಇದೆ. ನೋಡಿ, ಬಹಳಷ್ಟು ಜನ ಬಹಳಷ್ಟು ಚರ್ಚೆ ಮಾಡ್ತಾ ಇದ್ದಾರೆ. ಸಿ ಹೈಕಮಾಂಡ್ ಆಲೋಚನೆ ಏನಿರ್ಬೋದು, ಸಿದ್ದರಾಮಯ್ಯನವರು ಏನು ಥಿಂಕ್ ಮಾಡ್ಕೊಂಡಿದ್ದಾರೆ, ಆ ಕಡೆ ಸತೀಶ್ ಜಾರಕಿಹೊಳಿ, ಈ ಕಡೆ ಪರಮೇಶ್ವರ್, ಇವರಿಬ್ರು ಮೇಲೆ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರ ತಲೆಯಲ್ಲಿ ಏನಿದೆ, ಯಾಕೆ ಡಿ ಕೆ ಸುರೇಶ್ ಬಂದು ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಹೇಳ್ತಿದ್ದಾರೆ? ಸಿ ಇವೆಲ್ಲವೂ ಕೂಡ ಸುಮ್ಮನೆ ಆಗ್ತಿರೋದಲ್ಲ ಈ ಡೆವಲಪ್ಮೆಂಟ್ಸ್. ಇದರ ಹಿಂದೆ ಒಂದಷ್ಟು ಆಂತರಿಕವಾದ ಬೆಳವಣಿಗೆಗಳಿವೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸಿ ಅದರಲ್ಲಿ ಬಹಳಷ್ಟು ವಿಚಾರಗಳು ಬರುತ್ತೆ. ನಾ ತಮ್ಮನೇಲಿ ಕೊಟ್ಟಿದ್ದೀನಲ್ಲ, ಆ ವಿಷಯನೂ ಬರುತ್ತೆ ಅದರಲ್ಲಿ. ಅದನ್ನೇ ಹೇಳ್ತೀನಿ ನಾನು ನಿಮಗೆ. ಏನದು, ಏನಾಗ್ತಾ ಇದೆ ಆಂತರಿಕವಾಗಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆಯ ಹಿನ್ನೆಲೆಯಲ್ಲಿ ಯಾರ್ಯಾರು ಯಾವ ರೀತಿಯ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆಗಳು ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಂಚಲನವನ್ನು ಮೂಡಿಸ್ತಾ ಇದೆ. ಸಿ ಹೊರನೋಟಕ್ಕೆ ನಿಮಗೆ ಏನೂ ಆಗ್ತಾ ಇಲ್ಲ ಅನ್ಸ್ತಿರ್ಬೋದು, ಆದರೆ ಒಳಗೆ ತೆರೆಯ ಹಿಂದೆ ಬಹಳ ಡೆವಲಪ್ಮೆಂಟ್ ನಡೀತಾ ಇದೆ. ಸಿ ಸುಮ್ ಸುಮ್ಮನೆ ಸ್ಟೇಟ್ಮೆಂಟ್ಗಳು ಬರಲ್ಲ, ನಿಮಗೆ ಗೊತ್ತಿರಲಿ. ಯಾರು ಸುಮ್ ಸುಮ್ಮನೆ ಮೊಟ್ಟ ಮೊಟ್ಟ ಮಧ್ಯಾಹ್ನ ಬಂದು ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಪ್ರತಿಕ್ರಿಯೆಯನ್ನು ಕೊಡಲ್ಲ, ಮಾತಾಡೋದು ಇಲ್ಲ. ಈಗ ಡಿ ಕೆ ಸುರೇಶ್ ಬಂದು ಯಾಕೆ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಅಂತಾರೆ, ಯಾಕೆ ಎಂ ಬಿ ಪಾಟೀಲ್ರು ನಾನ್ ಸೀನಿಯರ್ ಅಂತ ಹೇಳ್ತಾರೆ, ಯಾಕೆ ದೇಶಪಾಂಡೆ ಅವರು ಸಿದ್ದರಾಮಯ್ಯ ಪರ್ಮಿಷನ್ ಕೊಟ್ಟರೆ ನಾ ಸಿ ಎಂ ಆಗ್ತೀನಿ ಅಂತ ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ರಾತ್ರೋರಾತ್ರಿ ಡೆಲ್ಲಿಗೆ ಹೋಗಿ ರಾಹುಲ್ ಗಾಂಧಿ ಜೊತೆ ಯಾಕೆ ಮಾತುಕತೆ ಮಾಡ್ಕೊಂಡ್ ಬರ್ತಾರೆ, ಯಾಕೆ ಇವೆಲ್ಲ ಏನಕ್ಕಾಗುತ್ತೆ? ಸುಮ್ಮನೆ ಆಗುತ್ತಾ? ಸಿ ನಿಮಗೆ ಗೊತ್ತಿರಲಿ, ಮುಖ್ಯಮಂತ್ರಿ ಬದಲಾವಣೆ ಆಗೋದು ಖಚಿತ, ಅದು ಯಾವಾಗ ಅಂತಲೇ ಇನ್ನೂ ಯಾರಿಗೂ ಖಾತ್ರಿ ಇಲ್ಲ. ಸಿ ಒಂದು ಚರ್ಚೆ ಇರೋದೇನು, ಎರಡೂವರೆ ವರ್ಷದ ಅವಧಿ ಅಂತ. ಸೊ ಎರಡೂವರೆ ವರ್ಷದ ಅವಧಿ ಆದ್ಮೇಲಾದ್ರೂ ಬಿಟ್ಕೊಡ್ಬೇಕಾಗುತ್ತೆ ಅನ್ನೋದು ಒಂದು ಚರ್ಚೆ ಇರುವಂಥದ್ದು. ಇನ್ನೊಂದೀಗ ಈ ಮೂಡ ಸ್ಕ್ಯಾಮಿಂದ ಈಗ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ವಾದ ಪ್ರತಿವಾದ ನಡೀತಾ ಇದೆಯಲ್ಲ ಕೋರ್ಟಲ್ಲಿ, ಅದೇನಾಗುತ್ತೆ ಅನ್ನೋ ಕುತೂಹಲ ಕೂಡ ಇದೆ. ಆ ಕಾನೂನಿನ ಚೌಕಟ್ಟಿನಲ್ಲಿ ಏನಾದ್ರು ಮುಖ್ಯಮಂತ್ರಿ ಪಟ್ಟವನ್ನು ಬಿಡಬೇಕಾಗುತ್ತಾ, ಆ ಸಾಧ್ಯತೆಯನ್ನು ಕೆಲವರು ನೋಡ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಒಂದಷ್ಟು ಬದಲಾವಣೆಯ ಸಾಧ್ಯತೆ ಎಲ್ರಿಗೂ ಮೇಲ್ನೋಟ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ಹಲವರು ತಯಾರಿಯನ್ನು ಶುರು ಮಾಡ್ಕೊಂಡಿದ್ದಾರೆ. ಸೊ ಈಗ ಇರೋ ಚರ್ಚೆ ಏನು ಅಂದ್ರೆ, ಈಗ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗೆ ಇಳಿಸೋದೇ ಆದ್ರೆ ಈಗ D K Shivakumar already queue ಅಲ್ಲಿ ಇದ್ದಾರೆ. ಆದ್ರೆ D K Shivakumar C M ಆಗ್ಲಿಕ್ಕೆ ಯಾವ ಕಾರಣಕ್ಕೂ ಬಿಡಬಾರ್ದು. ಒಂದು ಪರಮೇಶ್ವರ್ ಅವರೇ ನೀವಾಗಿ, ಇಲ್ಲ ಅಂದ್ರೆ ನಾನು ಆಗ್ತೀನಿ ಅಂತಲೇ ಸತೀಶ್ ಜಾರಕಿಹೊಳಿ. ಪರಮೇಶ್ವರ್ ಅವರು ಅಷ್ಟೇ, ಸತೀಶ್ ಜಾರಕಿಹೊಳಿ ಆದ್ರೆ ನಂದೇನು ತೊಂದರೆ ಇಲ್ಲ, ಇಲ್ಲ ನನಗೆ ಅವಕಾಶ ಕೊಡಿ, ಇಬ್ಬರಲ್ಲೊಬ್ರನ್ನ ಮಾಡಿ, ಆದರೆ ಯಾವ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಬೇಡ, ಈ ರೀತಿಯ ಮನಸ್ಥಿತಿಗೆ ಬಂದಿದ್ದಾರೆ ಅವರಿಬ್ಬರದ್ದು ಒಂದು ಕಡೆ. ಸೊ ಆ ಮೀಟಿಂಗ್ಗಳು ಯಾಕೆ ಅಂತ ನಿಮಗೆ ಈಗ ಅರ್ಥ ಆಯ್ತು. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಯಾಕೆ ಡಿ ಕೆ ಸುರೇಶ್ ಬಂದು ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ ಅಂದ್ರೆ, ಈಗ ಅವ್ರಿಗೆ ಕಾಲ ಪಕ್ವವಾಗಿಲ್ಲ. ಯಾಕಂದ್ರೆ ಇನ್ನು ಡಿ ಕೆ ಶಿವಕುಮಾರ್ ವಿರುದ್ಧದ ಕೇಸ್ಗಳು ಸುಪ್ರೀಂ ಕೋರ್ಟಲ್ಲಿ ಇದಾವೆ. ಸೊ ಆ ಕೇಸೆಲ್ಲ ಇರುವಾಗ ಇಲ್ಲಿ ಮುಖ್ಯಮಂತ್ರಿ ಆಗಿ ಕೂರೋದಿದೆಯಲ್ಲ, ಅಷ್ಟು ಸುಲಭ ಸಾಧ್ಯ ಇಲ್ಲ.
ಈಗ ಹೇಗೆ ಸಿದ್ದರಾಮಯ್ಯ ವಿರುದ್ಧ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರಲ್ಲ, ಅದೇ ರೀತಿ ಡಿ ಕೆ ಶಿವಕುಮಾರ್ ವಿರುದ್ಧವೂ ಕೂಡ ಅದೇ ಹಂತದಲ್ಲಿರುವಂಥ ಪ್ರಕರಣಗಳು, ಅಂಥದ್ದೇ ಅದಕ್ಕಿಂತಲೂ ಗಂಭೀರವಾದ ಪ್ರಕರಣಗಳು ಇವ್ರ ವಿರುದ್ಧ ಇದೆ. ಯಾರು? ಡಿ ಕೆ ಶಿವಕುಮಾರ್ ವಿರುದ್ಧ. ಹಾಗಿರುವಾಗ ಅವ್ರು ಹೆಂಗೆ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ? ಅದಕ್ಕೆ ಅವ್ರಿಗಿನ್ನೂ ಕಾಲ ಪಕ್ವ ಆಗಿಲ್ಲ. ಅವ್ರೇನು ಯೋಚನೆ ಮಾಡ್ತಿದ್ದಾರೆ, ನನ್ನ ಕೇಸೆಲ್ಲ ಒಂದು ಹಂತಕ್ಕೆ ತಂದ್ಕೊಳ್ಳೋಣ, ಅದಾದ ನಂತರ ಮುಖ್ಯಮಂತ್ರಿ ಆಗೋಣ, ಅಲ್ಲಿವರೆಗೂ ಸಿದ್ದರಾಮಯ್ಯನವರು ಇರೋದೇ ಸೇಫು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರಬಾರ್ದು, ಪರಮೇಶ್ವರ್ ಅವರು ಬರಬಾರ್ದು, ಸತೀಶ್ ಜಾರಕಿಹೊಳಿ ಅವರು ಬರಬಾರ್ದು, ಅಥವಾ ಬೇರೆ ಯಾರೂ ಕೂಡ ಬರಬಾರದು ಅನ್ನುವ ಆಲೋಚನೆಯಲ್ಲಿ ಈಗ ಡಿ ಕೆ ಶಿವಕುಮಾರ್ ಇದ್ದಾರೆ. ಅದಕ್ಕೆ ಡಿ ಕೆ ಸುರೇಶ್ ಬಂದು ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಹೇಳ್ತಿರೋದು. ಇದೇ ಡಿ ಕೆ ಸುರೇಶ್ ನೀವು ನೆನ್ಪು ಮಾಡ್ಕೊಳ್ಳಿ, ಒಂದು ವರ್ಷದ ಹಿಂದೆ ಇದೇ ಸ್ಟೇಟ್ಮೆಂಟ್ನ ಎಂ ಬಿ ಪಾಟೀಲ್ರು ಕೊಟ್ಟಾಗ, ಎಂ ಬಿ ಪಾಟೀಲ್ರು ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂದಾಗ ಯಾವ ಲೆವೆಲ್ಲಿಗೆ ಹೋಗಿದ್ರು ಅಂದ್ರೆ ಕಾನ್ಫರೆನ್ಸ್ ಹಾಲಲ್ಲಿ ಏನ್ ನೋಡಿದವ್ರಿಗೆ ಏನು ಹೊಡಿತಾರೇನಪ್ಪ ಇವರು ಅಂತ ಅನ್ಕೋಬೇಕು. ಅದು ಬಹಳ ದೊಡ್ಡ ಸುದ್ದಿ ಆಗಿತ್ತು, ನೀವು ಗಮನಿಸಿದಿರಿ. ಸೊ ಆ ಲೆವೆಲಿಗೆ ಹೋಗಿತ್ತು ಅವ್ರ ನಡುವಿನ ಸಂಘರ್ಷ. ಅದಕ್ಕೆ ಹಂಗೆ ಉತ್ತರನೂ ಕೊಟ್ಟಿದ್ರು ಎಂ ಬಿ ಪಾಟೀಲ್ರು. ಅಷ್ಟೆಲ್ಲ ಸಂಘರ್ಷ ಮಾಡ್ಕೊಂಡವರು ಈಗ ಡಿ ಕೆ ಸುರೇಶ ಬಂದು ಈ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದ್ರೆ ಯಾಕೆ ಕೊಡ್ತಾರೆ, ನೀವು ಯೋಚನೆ ಮಾಡಿ. ಸೊ ಅವರಿಗೆ ಈಗ ಕಾಲಪಕ್ವ ಆಗಿಲ್ಲ. ಆ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ, ಅವರು ಸಿ ಸಿದ್ದರಾಮಯ್ಯನವರು ಇಳಿಯೋವರೆಗೂ ಅವ್ರು ಅದ್ರ ಬಗ್ಗೆ ಮಾತಾಡಕ್ಕೆ ರೆಡಿ ಇಲ್ಲ. ಮಾತಾಡಿದ್ರೆ ಡ್ಯಾಮೇಜೇ ಜಾಸ್ತಿ, ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರ ಅವರು ಸದ್ಯ ಕಾದು ನೋಡುವ ತಂತ್ರ ಅನುಸರಿಸೋದು ಒಳ್ಳೆಯದು ಅಂತ ಅವ್ರು ಆಲೋಚನೆ ಮಾಡ್ಕೊಂಡಿದ್ದಾರೆ. ಸಿ ಇವೆಲ್ಲ ಪೊಲಿಟಿಕಲ್ ಸರ್ಕಲ್, ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾನೆ ಇದೆ. ಇಂಟರ್ನಲಿ ಏನಾಗ್ತಾ ಇದೆ ಅನ್ನೋದು ಸಿ ನಮಗೆ ಆಫ್ the record ಹಲವು ನಾಯಕರೇ ಹೇಳ್ತಾ ಇರ್ತಾರೆ. ಅಂಥ ವಿಚಾರಗಳನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇರುವಂಥದ್ದು. ಹೀಗಿರುವಾಗ ಈ ನಾಯಕರೆಲ್ಲ ಇಷ್ಟೆಲ್ಲ ಆಲೋಚನೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರೊಂದು ಆಲೋಚನೆ ಇದೆ, ಎಲ್ಲಿ ತನಕ ಸಾಧ್ಯವೋ ಅಲ್ಲಿ ತನಕ ತಳ್ಳೋದು. ಅವ್ರಾಗ್ತಾರೆ, ಇವ್ರಾಗ್ತಾರೆ, ನಾನು ಆಗ್ತೀನಿ, ನೀನ್ ಆಗ್ತೀನಿ ಅಲ್ಲಿ ಇವ್ರು ಏನಾದ್ರು ಕಿತ್ತಾಡ್ಕೊತಾ ಇರಲಿ, ನಾ ಸಾಧ್ಯವಾದಷ್ಟು ತಳ್ಳೋದು. ಸಿ ಕಡೆಗೆ ಒಂದು ಘಟ್ಟ ಬಂದಾಗ ಆಗ ಆ ಸಮಯಕ್ಕೆ ಅನುಗುಣವಾಗಿ ಯಾವ ದಾಳವನ್ನು ಉರುಳಿಸ್ಬೇಕೋ ಆ ದಾಳವನ್ನು ಸಿದ್ದರಾಮಯ್ಯನವರು ಉರುಳಿಸ್ತಾರೆ. ಆಗ ಯಾರು ಸಿ ಎಂ ಆಗಬೇಕು ಅನ್ನೋದು ನಿಕ್ಕಿ ಆಗುತ್ತೆ. ಅಲ್ಲಿಯವರೆಗೂ ಸಿದ್ದರಾಮಯ್ಯನವರು ಕೂಡ ಕಾದು ನೋಡುವ ತಂತ್ರವನ್ನು ಅನುಸರಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಈ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಈಗ ಒಂದರಿಂದ ಒಂದು ಒಂದರಿಂದ ಒಂದು ಹಗರಣಗಳೆಲ್ಲ ಬಂತಲ್ಲ, ಅದು ಬೇಕಾಗಿಲ್ಲ ಅವರಿಗೆ. ಇಷ್ಟು ವರ್ಷ ಕಾಪಾಡ್ಕೊಂಡ್ ಬಂದಿದ್ದು ಒಂದು ಘನತೆ, ಗೌರವ, ಅದನ್ನ ಇದ್ಯಾವುದೋ ಒಂದು ಸಿ ಎಂ ಚೇರಿಗೋಸ್ಕರ ಕಳ್ಕೋಬೇಕು ಅಂದ್ರೆ ಅದು ಸಿಗುತ್ತೆ ಇಲ್ವೋ ಗೊತ್ತಿಲ್ಲ. ಇನ್ನು ಸಿದ್ದರಾಮಯ್ಯನವ್ರ ಕೆಳಗೆ ಇಳದೇ ಇಲ್ಲ. ಸಿ ಮಾತೆತ್ತಿದ್ರೆ ಈಗ ಜಮೀರ್ ಅಹಮದ್ ಖಾನ್ ಏನಂತಾರೆ, ಸಿ ಎಂ ಚೇರ್ ಖಾಲಿ ಇಲ್ಲ, ನಂಗೂ ಆಸೆ ಇದೆ ಸಿ ಎಂ ಆಗ್ಬೇಕು ಅಂತ ಅವ್ರು ಹೇಳೋದು. ಜಮೀರ್, ನನಗೂ ಆಸೆ ಇದೆ, ಆದ್ರೆ ಆಗಕ್ಕಾಗುತ್ತಾ, ಸಿ ಎಂ ಚೇರ್ ಖಾಲಿ ಇಲ್ಲ ಅಂತಾರೆ ಅವರು. ಅಂದ್ರೆ ಬಹಳಷ್ಟು ಜನ ಈ ಥರ ಕಣ್ಣಿಟ್ಟಿದ್ದಾರೆ ಬಿಡಿ. ಜಮೀರ್ ಇರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಆರ್ ವಿ ದೇಶಪಾಂಡೆ ಇರ್ಬೋದು, ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಕೈಗೊಳ್ಳುವಂಥ ನಿರ್ಣಯ ಜೊತೆಗೆ ಶಾಸಕರ ಅಭಿಪ್ರಾಯ, ಅದೆಲ್ಲದರ ಮೇಲೆ ಸಿದ್ದರಾಮಯ್ಯನವರು ಅವರು ಒಪ್ಪಬೇಕು. ಯಾರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದನ್ನ ಅವರು ಒಪ್ಪಬೇಕು. ಅದನ್ನು ಆಧರಿಸಿ ಮುಂದಿನ ಮುಖ್ಯಮಂತ್ರಿಯ ನಿರ್ಣಯ ಆಗುತ್ತೆ. ಇದೇ ಹೇಳ್ತೀನಿ ಕೇಳಿ, ಮುಂದಿನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಏನು ಕ್ರೈಟೀರಿಯಾ, ಏನು ಅರ್ಹತೆಗಳೇನು, ಕಂಡೀಷನ್ಗಳೇನು, ಷರತ್ತುಗಳೇನು ಅಂದ್ರೆ ಇದೇ ಕಂಡೀಷನ್ಸ್, ಇದು ಡಿಸೈಡ್ ಆಗೋಗ್ಬಿಟ್ಟಿದೆ. ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋದನ್ನ ತೀರ್ಮಾನ ಮಾಡೋದೇ ಇದು. ಸರಿ ಇದೆಯಾ ಈ ಕ್ರೈಟೀರಿಯಾ, ಈ ಮಾನದಂಡ, ಈ ಷರತ್ತುಗಳು ಸರಿ ಇದೆ ಅನ್ಸುತ್ತಾ? ಮತ್ತು ಇದೇ ಪ್ರಕಾರ ಆಗ್ಬೋದು ಅನ್ಸುತ್ತಾ? ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದನ್ನ ಸಿದ್ದರಾಮಯ್ಯನವರೇ ತೀರ್ಮಾನ ಮಾಡ್ಬೋದು. ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಯಾರೂ ಕೂಡ ಸಿ ಎಂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಾದವನ್ನು ನೀವು ಒಪ್ತೀರಾ? ಇಲ್ಲಾಂದ್ರೆ ದೇಶಪಾಂಡೆ ಅವ್ರು ಯಾಕೆ ಹೇಳ್ತಾರೆ ಸಿದ್ದರಾಮಯ್ಯನವರು ಅನುಮತಿ ಕೊಟ್ರೆ ನಾನು ಸಿ ಎಂ ಆಗ್ತೀನಿ ಅಂತ ಹೇಳಿದ್ರು ಅವರು. ಸಿ ಅಲ್ಲಿಗೆ ಸಿದ್ದರಾಮಯ್ಯನವರು ಒಪ್ಪಿದವರೇ ಸಿ ಎಂ ಆಗೋದು ಅನ್ನೋ ಒಂದು ಮೆಸೇಜ್ ಕ್ಲಿಯರ್ ಆಗಿ ಹೋಯ್ತು. ನೋಡಿ, ಹಿಂದೆ ನೆನ್ಪು ಮಾಡ್ಕೊಳ್ಳಿ ನೀವು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗೆ ಇಳಿಬೇಕಿದ್ರು ಕೂಡ ಯಡಿಯೂರಪ್ಪನವರು ಒಪ್ಪಿದವರೇ ಸಿ ಎಂ ಆಗಿದ್ದು. ಇಲ್ಲದೇ ಇದ್ರೆ ಬಹಳ ಜನ ಆಸ್ಪಿರೆಂಟ್ಸ್ ಇದ್ರು. ಬಸವರಾಜ ಬೊಮ್ಮಾಯಿ ಅವರು ಆಗಿದ್ದು ಹೇಗೆ ಅಂದ್ರೆ, ಆ ಕಡೆ ಯಡಿಯೂರಪ್ಪನವರು ಒಪ್ಪಿದ್ರು, ಈ ಕಡೆ ಬಿ ಎಲ್ ಸಂತೋಷ್ ಅವರು ಒಪ್ಪಿದ್ರು, ಹೈಕಮಾಂಡು ಒಪ್ಕೊಳ್ತು. ಹಾಗಾಗಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ್ರು. ಈಗಲೂ ಕೂಡ ಅಂಥದ್ದೇ ಸಂದರ್ಭ ಮತ್ತೊಮ್ಮೆ ಮರುಕಳಿಸುವಂತ ಸಾಧ್ಯತೆ ಇದೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಹಾಗೂ ಹೈಕಮಾಂಡ್ ಇಬ್ಬರು ಒಪ್ಪುವಂತಹ ಒಬ್ಬ ನಾಯಕ ಆಗ್ಲಿಕ್ಕೆ ಎಲ್ಲರೂ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆ ಪ್ರಯತ್ನದ ಭಾಗವಾಗಿ ಈ ಹೇಳಿಕೆಗಳೆಲ್ಲವೂ ಬರ್ತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಈ ಮಾನದಂಡ, ಈ ಷರತ್ತುಗಳು, ಈ ಕ್ರೈಟೀರಿಯಾ ಮುಂದಿನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಿದ್ಧವಾಗಿದೆ. ಸಿದ್ದರಾಮಯ್ಯನವರು ಹೇಳಿದವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಹೈಕಮಾಂಡ್ ಹೇಳಿದವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.